ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಾವಳಿಯು ಇನ್ನೇನು ಕೆಲವು ದಿನಗಳಲ್ಲಿ ಪ್ರಾರಂಭಗೊಳ್ಳಲಿದೆ. ಅದಕ್ಕೂ ಮುಂಚಿತವಾಗಿ ನೀವು ಅಪ್ಪಟ ಆರ್ ಸಿ ಬಿ ತಂಡದ ಫ್ಯಾನ್ಸ್ ಆಗಿ ಕಂಡುಬಂದಲ್ಲಿ ಈ ವಿಡಿಯೋಗೆ ಕೇವಲ ಎರಡು ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುವುದರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಲೈಕ್ಸ್ನಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಈ ಒಂದು ಟೂರ್ನಿಯಲ್ಲಿ ಮೋಟಿವೇಶನ್ ಸಿಗಬಲ್ಲದು. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇನ್ನು ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ ವೀಕ್ಷಕರೇ, ಆರ್ ಸಿ ಬಿ ತಂಡದ ನ್ಯೂ ಬ್ಯಾಟಿಂಗ್ ಕೋಚ್ ಆಗಿದ್ದ Dinesh Karthik ಅವರು ಇಂದು ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಇವನು ಈ ವರ್ಷ ಆಡಿದರೆ ಆರ್ ಸಿ ಬಿ ತಂಡವು ಗೆಲ್ಲೋಕೆ ಸಾಧ್ಯವೆಂದು ಸ್ಫೋಟಕ ಹೇಳಿಕೆ ಬಯಲು ಮಾಡಿದ್ದಾರೆ. ವೀಕ್ಷಕರೇ, ಆರ್ ಸಿ ಬಿ ತಂಡದ ಬಗ್ಗೆ Dinesh Karthik ಅವರು ಹೇಳಿದ್ದು ಪ್ರಮುಖವಾಗಿ ಈ ಒಂದು ವಿಷಯವನ್ನು ಕೇಳಿ ನಮಗೆ ನಂಬಲು ಆಗುತ್ತಿಲ್ಲ. ಹೌದು, ಆರ್ ಸಿ ಬಿ ತಂಡವು ಈ ವರ್ಷ ಗೆಲ್ಲಬೇಕಾದರೆ ಇವನು ಎಲ್ಲ ಪಂದ್ಯಗಳನ್ನು ಆಡಬೇಕು ಮತ್ತು ಈ ಆಟಗಾರನು ಇಲ್ಲದಿದ್ದರೆ ಆರ್ ಸಿ ಬಿ ತಂಡವು ಗೆಲ್ಲುವುದು ಅಸಾಧ್ಯದ ಮಾತು. ಹೌದು, ನಾವು ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡಿದಾಗ ಉತ್ತಮವಾಗಿ ಆಡಿ ಪ್ಲೇ ಆಫನ್ನು ತಲುಪಿದ್ದೆವು ಮತ್ತು ಈ ವರ್ಷ ಆ ರೀತಿಯಾದ ಕಠಿಣ ಪರಿಶ್ರಮವನ್ನು ನಾವು ಪಡಬೇಕಾಗಿಲ್ಲ. ಹೌದು, ಈ ಒಂದು ಟೂರ್ನಿಯಲ್ಲಿ ನಾನು ಹೇಳುವಂಥ ಆಟಗಾರ ಇದ್ದರೆ ನಾವು ಈಸಿಯಾಗಿ ಕ್ವಾಲಿಫೈ ಆಗಬಹುದು ಮತ್ತು ಕ್ವಾಲಿಫೈ ಆದ ನಂತರ ಇವನು ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ಆಡಲೇಬೇಕು. ಹೌದು, ಈತನು ಯಾರೂ ಅಲ್ಲ, ಆಸ್ಟ್ರೇಲಿಯಾ ತಂಡದ ಪ್ರಮುಖ ಬೌಲರ್ ಆಗಿದ್ದ Josh Hazlewood. ಹೌದು, ಇವರು ಹಿಂದೆ ಆಡಿದ ಸೀಸನ್ಗಳಲ್ಲೂ ಕೂಡ ಆರ್ ಸಿ ಬಿ ತಂಡವನ್ನು ಅರ್ಧಕ್ಕೆ ಬಿಟ್ಟು ಹೋಗಿದ್ದರು. ಈ ವರ್ಷವೂ ಕೂಡ ಆರ್ ಸಿ ಬಿ ತಂಡದಲ್ಲಿ ಸತತವಾಗಿ ಆಡುವುದು ಅನುಮಾನದ ಮಾತಾಗಿದೆ. ಹೌದು, ಇವರ ಕಂಟ್ರಿಗಾಗಿ ಆಡಲು Josh Hazlewood ಅವರು ಅರ್ಧಕ್ಕೆ ಮರಳಬಹುದು ಮತ್ತು ಈ ಒಂದು ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ. ಹೌದು, ಈ ವರ್ಷ ಇವರು ಪೂರ್ತಿ ಆಡಿದರೆ ಆರ್ ಸಿ ಬಿ ತಂಡದ ಬೌಲಿಂಗ್ ಲೈನಪ್ ಬಲಿಷ್ಠವಾಗಲಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಟ್ರೋಫಿಯನ್ನು ಗೆಲ್ಲಲು ಸಾಧ್ಯ. ಮತ್ತು ಈತನು ಇಲ್ಲವಾದಲ್ಲಿ ಆರ್ ಸಿ ಬಿ ತಂಡವು ಸ್ವಲ್ಪ ಗೆಲ್ಲುವುದು ಅನುಮಾನದ ಮಾತಾಗಿದೆ. ಹೌದು, ಇದರ ಬಗ್ಗೆ ನಾನು ಡೈರೆಕ್ಟಾಗಿ ಹೇಳುತ್ತೇನೆ. ಹೌದು, ಈ ವರ್ಷವೂ ಕೂಡ ಬ್ಯಾಟಿಂಗ್ನಲ್ಲಿ ಆರ್ ಸಿ ಬಿ ತಂಡವು ಬಲಿಷ್ಠವಾಗಿದೆ ಮತ್ತು ಬೌಲಿಂಗ್ನಲ್ಲಿ ಇನ್ನೂ ಸ್ವಲ್ಪ ಸುಧಾರಣೆ ಕಾಣಬೇಕೆಂದು Dinesh Karthik ಅವರು ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಕೋಚ್ ಆಗಿದ್ದ Dinesh Karthik ಅವರು ಇದೀಗ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಿಗೆ ಕಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.